ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ intelligence bureau ಹೊಸ ನೇಮಕಾತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆರುನೂರಕ್ಕೂ ಅಧಿಕ ಹುದ್ದೆಗಳನ್ನ ಕರೆದಿದ್ದಾರೆ. ಟೆಂತ್ ಮತ್ತು ಟ್ವೆಲ್ತ್ ಪಾಸ್ ಆದ ಆಗಿರೋ ಪುರುಷರು ಮತ್ತು ಮಹಿಳೆಯರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಸೊ ಇದ್ರ ಬಗ್ಗೆ ಸಂಪೂರ್ಣವಾದ ವಿವರಗಳನ್ನು ನಾನು ತುಂಬ ಸರಳವಾಗಿ ಹೇಳ್ತೀನಿ. ಸೊ ಯಾರು ಹೊಸಬ್ರು ಯೂಟ್ಯೂಬ್ ಚಾನಲ್ ನೋಡ್ತೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಲ್ಲಿ ನಾನು ಸಂಬಳದ ವಿವರ, ವಯೋಮಿತಿ, ಆಮೇಲೆ ವಯೋಮಿತಿ ಸಡಿಲಿಕೆ, ಅದೇ ರೀತಿ ಅರ್ಜಿ ಪ್ರಾರಂಭ ದಿನಾಂಕ, ಕೊನೆಯ ದಿನಾಂಕ ಹಾಗೂ ಇನ್ನಿತರ ಮಾಹಿತಿಗಳನ್ನು ನಾನು ಇದರಲ್ಲಿ ನಿಮಗೆ ತಿಳಿಸ್ತೀನಿ. ಸೊ ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೂ ನೋಡಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ government job update, scholarship update ಹಾಗೂ ಇನ್ನಿತರ ಸರ್ಕಾರಿ ಸೇವೆಗಳ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರ ಬಗ್ಗೆ ಸಂಪೂರ್ಣವಾದ ವಿವರಗಳನ್ನು ಕೊಡ್ತೀನಿ. ಓಕೆ, ಬನ್ನಿ ಫ್ರೆಂಡ್ಸ್, let's go. Friends, ಇಲಾಖೆ ಹೆಸರು intelligence bureau, ಹುದ್ದೆಗಳ ಸಂಖ್ಯೆ ಆರುನೂರ ಅರವತ್ತು ಹುದ್ದೆಗಳು. ಹುದ್ದೆಗಳ ಹೆಸರು ಸಹಾಯಕ ಕೇಂದ್ರ ಗುಪ್ತಚರ ಅಧಿಕಾರಿ ಒಂದು, ಭದ್ರತಾ ಸಹಾಯಕ. ಉದ್ಯೋಗ ಸ್ಥಳ ನೋಡಿಬಿಟ್ರೆ ಅಖಿಲ ಭಾರತ, ಇದು ಸೆಂಟ್ರಲ್government ಜಾಬ್ ಆಗಿರುತ್ತೆ. ಆಮೇಲೆ ಹುದ್ದೆಗಳ ವಿವರ ನೋಡ್ತಾ ಬಂದರೆ ಸಹಾಯಕ ಕೇಂದ್ರ ಗುಪ್ತಚರ ಅಧಿಕಾರಿ ಒಂದು, ಕಾರ್ಯನಿರ್ವಾಹಕ ಎಂಬತ್ತು ಹುದ್ದೆಗಳು. ಸಹಾಯಕ ಕೇಂದ್ರ ಗುಪ್ತಚರ ಅಧಿಕಾರಿ ಎರಡು, ಕಾರ್ಯನಿರ್ವಾಹಕ ನೂರ ಮೂವತ್ತಾರು. ಜೂನಿಯರ್ ಇಂಟೆಲಿಜೆನ್ಸಿ ಆಫೀಸರ್ ಒಂದು, ಕಾರ್ಯನಿರ್ವಾಹಕ ನೂರ ಇಪ್ಪತ್ತು. ಜೂನಿಯರ್ ಇಂಟೆಲಿಜೆನ್ಸಿ ಆಫೀಸರ್ ಎರಡು, ಕಾರ್ಯನಿರ್ವಾಹಕ ನೂರ ಎಪ್ಪತ್ತು. ಭದ್ರತಾ ಸಹಾಯಕ ಕಾರ್ಯನಿರ್ವಾಹಕ ನೂರು, ಜೂನಿಯರ್ ಇಂಟೆಲಿಜೆನ್ಸಿ ಆಫೀಸರ್ ಎಂಟು, ಸಹಾಯಕ ಕೇಂದ್ರ ಗುಪ್ತಚರ ಅಧಿಕಾರಿ ಸಿವಿಲ್ ಮೂರು, ಜೂನಿಯರ್ ಜೂನಿಯರ್ ಇಂಟೆಲಿಜೆನ್ಸಿ ಆಫೀಸರ್ ಇಪ್ಪತ್ತೆರಡು, ಹವಾಲ್ವಾಯಿ ಮತ್ತು ಅಡಿಗೆ ಹತ್ತು, ಕೇರ್ ಟೇಕರ್ ಐದು, ಆಪ್ತ ಸಹಾಯಕ ಐದು, ಪ್ರಿಂಟಿಂಗ್ ಪ್ರೆಸ್ ಆಪರೇಟರ್ ಒಂದು ಹುದ್ದೆಗಳನ್ನ ಈ ರೀತಿ ಹುದ್ದೆಗಳನ್ನ ವಿಂಗಡಣೆ ಮಾಡಿದ್ದಾರೆ. ಸೊ ಈ ಸ್ಕ್ರೀನ್ ಮೇಲೆ ಕಾಣ್ತಿರೋ ಹುದ್ದೆಗಳನ್ನ ನೀವು ಸರಿಯಾಗಿ ಗಮನಿಸ್ಬೋದು. ಇದಕ್ಕೆ ಯಾವ ಏನು ಎಜುಕೇಷನ್ ಆಗಿರಬೇಕು ಅನ್ನೋದನ್ನು ಕೂಡ ನಾನು ಇದರಲ್ಲಿ ತಿಳಿಸ್ಕೊಡ್ತೀನಿ. ಸೊ ಹುದ್ದೆಗಳ ವಿವರಗಳನ್ನು ನೋಡಿದ್ದೀರಾ. ನೆಕ್ಸ್ಟ್ ಈ ಹುದ್ದೆಗೆ ಆಯ್ಕೆಯಾದವರಿಗೆ ಸಂಬಳ ಎಷ್ಟು ಅನ್ನೋದನ್ನು ಕೂಡ ನಾವು ನೆಕ್ಸ್ಟ್ ನೋಡೋಣ. ಈ ಹುದ್ದೆಗೆ ಆಯ್ಕೆಯಾದವರಿಗೆ ಸಂಬಳ ಪ್ರತಿ ತಿಂಗಳು ಹತ್ತೊಂಬತ್ತು ಸಾವಿರದ ಒಂಬೈನೂರರಿಂದ ಒಂದು ಲಕ್ಷದ ಐವತ್ತೊಂದು ಸಾವಿರದ ನೂರರವರೆಗೂ ಸಂಬಳವನ್ನು ನೀಡ್ತಾರೆ. ಸೊ ಒಳ್ಳೆ ಸ್ಯಾಲ್ರಿ ಅಂತ ಹೇಳ್ಬೋದು. ಆಮೇಲೆ ನೆಕ್ಸ್ಟ್ ನಾವು ಇದ್ರದ್ದು ವಯೋಮಿತಿ ನೋಡ್ತಾ ಬಂದರೆ ಕನಿಷ್ಠ ಹದಿನೆಂಟು ಕಂಪ್ಲೀಟ್ ಆಗಿರಬೇಕು. ಗರಿಷ್ಠ ನೋಡ್ತಾ ಬಂದರೆ ಐವತ್ತಾರು ವರ್ಷ ಮೀರಿರಬಾರ್ದು. ಸೊ ಐವತ್ತಾರು ವರ್ಷದವರೆಗೂ ಇದಕ್ಕೆ ಟೈಮ್ ಇದೆ. ಐವತ್ತಾರು ವರ್ಷದ ಒಳಗಿನವರು ಕೂಡ ಇದಕ್ಕೆ ಅಪ್ಲಿಕೇಶನ್ಗಳನ್ನು ನೀವು ಹಾಕಿರಬೇಕು, ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಬೇಕು. ಆಮೇಲೆ ನೆಕ್ಸ್ಟು ವಯೋಮಿತಿ ಸಡಿಲಿಕೆ ನೋಡ್ತಾ ಬಂದರೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ವಯೋಮಿತಿ ಸಡಿಲಿಕೆಯನ್ನು ಕೂಡ ನೀಡಿದ್ದಾರೆ. ಸೊ ವಯೋಮಿತಿ ಸಡಿಲಿಕೆ ಕೂಡ ಯೂಸ್ ಮಾಡ್ಕೊಳ್ಳೋರು ಯೂಸ್ ಮಾಡ್ಕೊಳ್ಳಿ. ಶೈಕ್ಷಣಿಕ ಅರ್ಹತೆ ನೋಡ್ತಾ ಬಂದರೆ intelligence bureau ಅಧಿಕೃತ ಸೂಚನೆ ಪ್ರಕಾರ ಅಭ್ಯರ್ಥಿಗಳು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಟೆಂತು, ಟ್ವೆಲ್ತು ಅಥವಾ ಡಿಗ್ರಿ ಪಾಸ್ ಆದವರು ಅಪ್ಲಿಕೇಶನ್ಗಳನ್ನು ಹಾಕ್ಬೋದು. S S L C pass ಆದವರು ಹಾಕ್ಬೋದು, ಟ್ವೆಲ್ತ್ ಪಾಸ್ ಆದವರು ಹಾಕ್ಬೋದು, ಡಿಗ್ರಿ ಪಾಸ್ ಆದವರು ಕೂಡ ಹಾಕ್ಬೋದು. ಆಮೇಲೆ ಸೆಲೆಕ್ಷನ್ ಆಯ್ಕೆ ವಿಧಾನ ನೋಡ್ತಾ ಬಂದರೆ ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಇರ್ತದೆ. ಸೊ ಎಕ್ಸಾಮ್ ಮಾಡಿಬಿಟ್ಟು ಇಂಟರ್ವ್ಯೂದಲ್ಲಿ ಪಾಸ್ ಆದವರಿಗೆ ಸೆಲೆಕ್ಷನ್ ಇರುತ್ತೆ. ಅರ್ಜಿ ಸಲ್ಲಿಸುವ ವಿಳಾಸ ನೋಡದೆ ಇದ್ರೆ ಆನ್ಲೈನ್ ಆಗಿರಲ್ಲ, ಇದು ಆಫ್ಲೈನ್ ಆಗಿರುತ್ತೆ ಅರ್ಜಿ ಸಲ್ಲಿಸೋದು. ಜಂಟಿ ಉಪನಿರ್ದೇಶಕ ಜಿ ಮೂರು ಗುಪ್ತಚರ ಬ್ಯೂರೋ, ಗೃಹ ವ್ಯವಹಾರಗಳ ಸಚಿವಾಲಯ ಮೂವತ್ತೈದು, ಎಸ್ ಪಿ ಮಾರ್ಗ, ಬಾಪುಧಾಮ, ನವದೆಹಲಿ one one double zero two one. ಈ ಅಡ್ರೆಸ್ಗೆ ನೀವು ಈ ಅಡ್ರೆಸ್ಗೆ ಅರ್ಜಿ ಸಲ್ಲಿಸೋದಾಗಿರುತ್ತೆ. ಸೊ ಅಡ್ರೆಸ್ ಸ್ಕ್ರೀನ್ ಮೇಲೆ ಕಾಣ್ತಿರೋದು ನೋಡ್ಕೊಳ್ಳಿ. ಆಮೇಲೆ ಪ್ರಮುಖ ದಿನಾಂಕಗಳು ನೋಡ್ತಾ ಬಂದರೆ ಇದು ಆಫ್ಲೈನ್ ಆಗಿರುತ್ತೆ. ಸೊ ಹದಿಮೂರು ಮಾರ್ಚಿಂದ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕ ನೋಡ್ತಾ ಬಂದರೆ ಹನ್ನೆರಡು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಟೈಮ್ ಇದೆ. ಸೊ ಯಾರು ಇನ್ನೂವರೆಗೂ ಅರ್ಜಿಗಳನ್ನು ಸಲ್ಲಿಸಿಲ್ಲ ಆಫ್ಲೈನಲ್ಲಿ, ಆ ಕಾಣೋ ಅಡ್ರೆಸ್ಗೆ ಇವಾಗಲೇ ನೀವು ಆ ಅಡ್ರೆಸ್ಗೆ ಅರ್ಜಿಗಳನ್ನು ಸಲ್ಲಿಸ್ಬೋದು. ಸೊ ಈ ವಿಡಿಯೋನ ಕೊನೆವರೆಗೂ ನೋಡಿದವ್ರಿಗೆ ಧನ್ಯವಾದಗಳು. ಅದೇ ರೀತಿ ಮತ್ತೆ ನಾನು ಒಳ್ಳೆ ವಿಡಿಯೋಗಳನ್ನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Thank you friends, bye.